ಆನೇಕಲ್ ತಾಲೂಕಿನ ಕಲ್ಲುಬಾಳು ಗ್ರಾಮದಲ್ಲಿ ನಿನ್ನೆ ಕೃಷಿ ಇಲಾಖೆಯು ಜಿಲ್ಲಾ ಮಟ್ಟದ ಸಾವಯವ ಕೃಷಿ ಹಾಗೂ ಸಿರಿಧಾನ್ಯ ಮೇಳವನ್ನು ಆಯೋಜಿಸಲಾಗಿತ್ತು. ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಲತಾಕುಮಾರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಧನಂಜಯ್, ಚಿತ್ರನಟ ಕಿಶೋರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಲತಾಕುಮಾರಿ ರಾಸಾಯನಿಕಗಳನ್ನು ಕೃಷಿಯಲ್ಲಿ ಬಳಕೆ ಮಾಡದಂತೆ ರೈತರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು.
ಮಾಹಿತಿ ಮತ್ತು ಅವರಿಗೆ ಒಂದು ನಾವು ಈ ಸಿರಿಧಾನ್ಯಗಳ ಬಗ್ಗೆ ಮತ್ತು ಈ ಸಾವಯವ ಕೃಷಿಯ ಒಂದು ಉಪಯೋಗದ ಕುರಿತು ಮತ್ತು ನಮ್ಮ ನೈಸರ್ಗಿಕವಾಗಿ ಅದಕ್ಕೆ ಅದರಿಂದ ರಾಸಾಯನಿಕಗಳಿಂದ ಆಗ್ತಕ್ಕಂತಹ ತೊಂದರೆಗಳನ್ನು ಹೋಗಲಾಡಿಸಿ ನಮ್ಮ ರೈತರು ಇದರಿಂದನೂ ಸಹ ಒಂದು ವ್ಯವಸಾಯವನ್ನು ಮಾಡಿ ಕೃಷಿ ಒಂದು ಲಾಭದಾಯಕರ ಉದ್ಯಮವನ್ನಾಗಿ ಬೆಳೆಸುವ ನಿಟ್ಟಿನಲ್ಲಿ ಒಂದು ಮೊದಲ ಪ್ರಯತ್ನ.
ಚಿತ್ರನಟ ಕಿಶೋರ್, ಒಬ್ಬ ಸಾವಯವ ಕೃಷಿಕನಾಗಿ ತಾವು ಇಲ್ಲಿಗೆ ಬಂದಿದ್ದು, ಸಾವಯವ ಕೃಷಿಯ ಬಗೆಗಿನ ಮಾಹಿತಿ ರೈತರಿಗಿಂತ ಹೆಚ್ಚು ಗ್ರಾಹಕರನ್ನು ತಲುಪಬೇಕು.
ಸೊ ಎಲ್ಲರೂ ಸೇರಿ ಒಂದು ಸುಸ್ಥಿರ ಬದುಕಿನ ಪ್ರಪಂಚದಲ್ಲೇ ಅತಿ ದೊಡ್ಡ ಜನಸಂಖ್ಯೆ ಇರುವಂಥ ದೇಶ ಆಗೋಗ್ಬಿಟ್ಟಿದೆ. ಜಾಗದಲ್ಲಿ ದೊಡ್ಡದಲ್ಲದೆ ಹೋದರೂ ಜನಸಂಖ್ಯೆ ದೊಡ್ಡದಾಗಿದ್ದು ಅದನ್ನು ಜನಸಂಪನ್ಮೂಲ ಅಂತ ನಾವು ಪರಿಗಣಿಸಬಹುದು.
ಆಗ ಮಾತ್ರ ಸಾವಯವ ಕೃಷಿ ಮಾಡುವ ಕೃಷಿಕರಿಗೆ ಉತ್ತಮ ಮಾರುಕಟ್ಟೆ ಲಭ್ಯವಾಗಲಿದೆ ಎಂದರು.
ತುಂಬ ದೊಡ್ಡ ಜನಸಂಪನ್ಮೂಲ. ಅದಲ್ಲದೆ ನೈಸರ್ಗಿಕ ಸಂಪನ್ಮೂಲ ಕೂಡ. ನೀವೆಲ್ಲೇ ಹೋಗಿ, ಈಗ ಯಾವುದೇ ದೇಶಕ್ಕೆ ಹೋದರೆ, ನನ್ನ ಮನೆಯಲ್ಲಿ ಯುರೋಪ್ಗೆ ಹೋಗಿದ್ದು ಬಂದೆ, ಅಲ್ಲಿ ವಿಂಟರ್ನಲ್ಲಿ ನಿಮಗೆ ಚಳಿಗಾಲದಲ್ಲಿ ಫುಲ್ ಸ್ನೋ ಕವರ್ ಆಗ್ಬಿಡುತ್ತೆ, ಅಲ್ಲಿ ಏನು ಬೆಳೆಯೋಕ್ಕಾಗೋದಿಲ್ಲ. ನಮ್ಗೆ ಹಾಗಿಲ್ಲ, ವರ್ಷದ ಹನ್ನೆರಡು ತಿಂಗಳು ಇಪ್ಪತ್ನಾಲ್ಕು ಗಂಟೆ ಏನಾದ್ರು ಬೆಳಿಬೋದು ನಾವು. ಆ ಥರದ ಸಂಪದ್ಭರಿತವಾದಂಥ ನಾಡು ನಮ್ಮದು. ಬಡ ದೇಶ ಅಲ್ಲ, ಬಡವ್ರನ್ನಾಗಿ ಇಟ್ಟಿದ್ದಾರಷ್ಟೇ. ಸೊ ಇದಕ್ಕೆ ಎಲ್ಲರೂ ಒಟ್ಟಿಗೆ ಸೇರಿ ಶ್ರಮಿಸಬೇಕಾಗತ್ತೆ.
ಆಗ್ತಿರ್ಲಿಲ್ಲ. ಈ ಸಾವಯವ
ಧನಂಜಯ್, ಮುಂದಿನ ಪೀಳಿಗೆಗೆ ಉತ್ತಮ ಭೂಮಿಯನ್ನು ಕೊಡುಗೆಯಾಗಿ ನೀಡುವ ಕೆಲಸವಾಗಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಸಹ ಸಾವಯವ ಕೃಷಿ ಮಾಡುವ ರೈತರಿಗೆ ಉತ್ತಮ ಸಹಕಾರ ನೀಡುತ್ತಿದೆ ಎಂದು ಹೇಳಿದರು.
ಕಾಂಟ್ರಾಕ್ಟ್ ಫಾರ್ಮಿಂಗ್ ಇಂಥವೆಲ್ಲ ನಡೀತಾ ಇದ್ದಾವೆ. ಯಾರು ಈಗ ಜನರಲ್ಲೂ ಜಾಗೃತಿ ಮೂಡಿದೆ. ಸೊ ತಮ್ಮ ಆರೋಗ್ಯದ ಬಗ್ಗೆ ಬಹಳ ಕಾಳಜಿ ಒಂದು. ಸೊ ಸಾವಯವ ಏನು ಉತ್ಪನ್ನಗಳನ್ನ ಉಪಯೋಗಿಸಿದ್ರೆ ಬಹಳ ಆರೋಗ್ಯಕರ ಅಂತ ಅವರು ಮನಗಂಡವ್ರೆ. ಅದಕ್ಕೆ ಬಹಳ ಡಿಮ್ಯಾಂಡು ಇದೆ.